ಓಂ. ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಪರಿಚಯ. ಆ ಮಹಾನ್ ಲೇಖಕರು ಶ್ರೀ ಶೇಷ ನ ನವರತ್ನ ಅವರ ಒಂದು ಬರಹ ಬೇಂದ್ರೆ ಕಾವ್ಯದ ಪ್ರತಿಮಾ ಸೃಷ್ಟಿ. ನಾಲ್ಕು ತಂತಿಯ ಕವನ ಸಂಕಲನದಲ್ಲಿ ಅದ್ಭುತವಾದಂಥ ಒಂದು ಸಾಂಕೇತಿಕ ಕವನಗಳಿವೆ ಅಂತ ಹೇಳ್ತಾರೆ ಅವರು. ಆ ಒಂದು ಕವನ ಶ್ರೀ ವಿವೇಕಾನಂದ ಶಿಖರ ಪ್ರಗಾಥ. ಅದರೊಳಗಿನ ಒಂದು ನುಡಿಯನ್ನು ಹಾಡ್ತೇನೆ ನಾನು. ಏನಪ್ಪ ಅಂದ್ರೆ, ನರನಾರಾಯಣರ ವಿದ್ಯೆ ಶೃಂಗೇರಿಯ ಅಂಗಾಂಗದಲ್ಲಿ ಶ್ರೀಶೈಲವನ್ನು ಮುಟ್ಟಿದ್ದೆ, ಕಲ್ಯಾಣವನ್ನು ಕಟ್ಟಿದ್ದೆ, ತಿರುಮಲೆಯನ್ನು ಮುಟ್ಟಿದ್ದೆ, ಉಡುಪಿಯನು ನಾ ಕಟ್ಟಿದ್ದೆ, ಹೃದಯದ ಅಳಂದೆಯನು ಮುಟ್ಟಿದ್ದೆ, ಪಂಢರಾಪುರ ಕಟ್ಟಿದ್ದೆ, ಭರತಖಂಡದ ಉತ್ತರವನ್ನು ಧ್ರುವಮಂಡಲದ ಎತ್ತರವನ್ನು ಗೊಮ್ಮಟನಾಗಿ ತಟ್ಟಿದ್ದೆ, ಕನ್ಯಾಕುಮಾರಿಯಲ್ಲಿ ಮುಳುಗಿದ್ದೆ, ಕಾಶ್ಮೀರದ ಒಳಗಿದ್ದೆ, ಶ್ರೀ ಗುರುವಿನ ಬಳಿಗಿದ್ದೆ, ನಂದಿ ನಾನು ಆ ನಂದಿ ನಾನು ಆ ವೃಷಭಧ್ವಜ ಎತ್ತು ಬಂದೆನ ಶಿವಶಕ್ತಿಯ ಹೊತ್ತು. ಅದ್ಭುತವಾದಂಥ ಕವನ ಇದು. ಅರ್ಥ ಮಾಡ್ಕೊಳ್ಳಿಕ್ಕೆ ಭಾಳಷ್ಟು. ಅದಕ್ಕೆ ಅವ್ರು ಬರೀತಾರೆ, ಈ ಸಂಕೇತಗಳು ಅರ್ಥವ್ಯಾಪ್ತಿಯನ್ನು ಹೆಚ್ಚಿಸುತ್ತವೆ, ಗೂಢವಾದ ಪ್ರತಿಪಾದನವನ್ನು ಒಳಗೊಂಡಿರುತ್ತವೆ, ಧ್ವನಿಪೂರ್ಣತೆಯನ್ನು ನೀಡುತ್ತವೆ, ಕವಿಯ ಆಂತರ್ಯದಲ್ಲಿ ಸುಪ್ತವಾದ ವಿಶೇಷ ಧ್ಯೇಯವನ್ನು ಪ್ರತಿನಿಧಿಸುತ್ತವೆ, ಕಾವ್ಯಕ್ಕೆ ಗತಿಶೀಲತೆಯನ್ನು ಜೀವಂತಿಕೆಯನ್ನು ನೀಡಲು ಸಮರ್ಥವಾಗಿರುತ್ತವೆ. ಬೇಂದ್ರೆಯವರು ಮೂಲತಃ ಧ್ವನಿ ಕಾವ್ಯದ ರಚನಾಕಾರರಾಗಿರುವುದರಿಂದ ಸಮರ್ಥ ಸಂಕೇತಗಳ ಬಳಕೆ ಅವರ ಅನಿವಾರ್ಯವಾದ ಕಾವ್ಯ ತಂತ್ರವಾಗಿದೆ ಅಂತ ಬರ್ಕೋತ ಬರ್ಕೋತ ಮುಂದೆ ಹೇಳ್ತಾರವರು. ಈ ಕೆಲ್ಲ ಮೂರ್ತಿ ಕವನ ಸಂಕಲನದಲ್ಲಿ, ಕೃಷ್ಣಕುಮಾರಿ ಹಾಡುಗಳಲ್ಲಿ ಅತ್ಯಂತ ಪ್ರಾಥಮಿಕ ಶಕ್ತಿಯ ಒಂದು ಸಾಂಕೇತಿಕತೆ ಆಗಿದೆ ಅಂತ ಬರೀತಾರೆ ಅವರು. ಮುಂದೆ ಆ ಕೃಷ್ಣಕುಮಾರಿ ಹಾಡು ಪಾಡು ಜೀವನ ಪ್ರವಾಹದ ಉತ್ಸಾಹದ ಗತಿಗೆ ಸಂಕೇತವಾಗಿ ಚಿತ್ರಿಸಿದ ಜೀವನದ ಗತಿಶೀಲತೆಯ ಸಂಭ್ರಮ ಪಯಣಕ್ಕೆ ಪೂರ್ವಭಾವಿ ಸೂಚನೆಯಾಗಿದೆ. ಆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ನಭೋವಾಣಿ ಮುಂತಾದ ಕವನಗಳಲ್ಲಿ ಕವಿ ಆರ್ಕಿಯೋಟೈಪಲ್ ಇಮೇಜಸ್ ಅಂದರೆ ಮೂಲ ಪ್ರತಿಮೆಗಳನ್ನು ಸಮರ್ಥವಾಗಿ ಬಳಸಿದ್ದಾರೆ.
ನಾಲ್ಕು ತಂತಿಯಲ್ಲಿ ಬರುವ ಅಣುಮಹತ್ತೆಂಬ ಕವನವು ಮೂಲ ಪ್ರತಿಮಾ ಮಾದರಿಗಳನ್ನೇ ಹೊಂದಿ ರಚಿಸಿ ಭವ್ಯ ಕವನವಾಗಿದೆ ಅಂತ ಹೇಳ್ತಾರೆ ಅವರು. ನಾಲ್ಕು ಅಣುಮಹತ್ ಅನ್ನುವಂಥ ಕವನ, ಅದು ಅದ್ಭುತವಾದ ಕವನ. ಅಣುಮಹತ್ ಅನ್ನೋದು, ಅಣುಮಹತ್ ಅಂಥೇಳಿ ಅದು ಕವನ ಉಂಟು. ಅದು ನನಗೆ ಸಟ್ನ ಸಿಕ್ಕಿಲ್ಲ. ಇದೆ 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 ಅಣುಮಹತ್, ಅಣುಮಹತ್ ಅನ್ನೋ ಕವನ ಕೆಲವು ಸಾಲುಗಳು. ಶೂನ್ಯದಲ್ಲಿ ಲೋಕೋದಯ, ಶೂನ್ಯದಲ್ಲಿ ಲೋಕಲಯ, ಬುದ್ಧಿ ಶೂನ್ಯ ಮೊಳಗಿದ, ಇದ್ದ ಹಾಗೆ ಮೊಳಗಿದ. <laughs> ಇದು ಪ್ರಾರಂಭದ ಎಷ್ಟು ನುಡಿಗಳು ಅದ್ರೊಳಗಂದ್ರೆ ನಿಮ್ಮ ಕೊನೆಗೆ ಆ ಎಲ್ಲಿ ತನಕ ಹೋಗ್ತದೆ ಸುಮ್ಮ ಭಾಳಷ್ಟು ದೀರ್ಘವಾದ ಕವನ ಇದು. ಇರಲಿ. ಬೇಂದ್ರೆಯವರ ಕಾವ್ಯ ಭಂಡಾರದಲ್ಲಿ ವಿಪುಲವಾದ ಪ್ರತಿಮಾ ರತ್ನಗಳಿವೆ. ವಿಮರ್ಶಕನಿಗೆ ಅವುಗಳಲ್ಲಿ ಶ್ರೇಷ್ಠವಾದವುಗಳನ್ನು ಉದಾಹರಣೆಗೆಂದು ಆಯ್ದುಕೊಳ್ಳುವುದೇ ದುರ್ಭರವಾದ ಕಾರ್ಯ. ಏಕೆಂದರೆ ಯಾವುದನ್ನು ಉತ್ತಮವೆಂದು ಆಯ್ದುಕೊಳ್ಳಬೇಕು? ಎಲ್ಲ ಪ್ರತಿಮೆಗಳಲ್ಲಿಯೂ ಖಚಿತವಾದ ಉತ್ತಮಿಕೆ ಇದೆ, ನಿತ್ಯದ ಆತ್ಮೀಯತೆ ಇದೆ, ಜೊತೆಗೆ ಹೊಸತನವಿದೆ. ಆಮೇಲೆ ಬೇಂದ್ರೆಯವರ ಪ್ರತಿಮಾ ಸಂವಿಧಾನದಲ್ಲಿ ಅಂತರ್ಗತವಾದ ವಿಷಯಗಳನ್ನು ಅಭ್ಯಾಸಿಗಳಿಗಾಗಿ ಈ ಕೆಳಗೆ ವಿಂಗಡಿಸಿ ಅನುಕೂಲವುಂಟು ಮಾಡಲಾಗಿದೆ ಅಂತ ಹೇಳ್ತಾರೆ ಅವರು. ಯಾಕಂದ್ರೆ ಮುಖ್ಯವಾಗಿ ವಿಮರ್ಶಿಸಿ ನಿರ್ಣಯಿಸುವ ಅಂಶವೆಂದರೆ ಬೇಂದ್ರೆಯವರು ನಿರ್ಮಿಸಿದ ಪ್ರತಿಮೆಗಳು ಪ್ರತಿಯೊಂದು ಕವಿತೆಯ ಶಿಲ್ಪದ ಮೂಲಭೂತ ಅಂಗಗಳಾಗಿಯೇ ಉದ್ಭವವಾಗಿವೆ. ಎಷ್ಟು ಅರ್ಥಗರ್ಭಿತವಾದಂಥ ಇದು. ಅವು ಕವಿತಾದೊಳಗೆ ಬ್ಯಾರೆ ಅನ್ಸಂಗಿಲ್ಲ, ಕವಿತಾದೊಳಗೆ ಬ್ಯಾರೆ ಅನ್ಸಂಗಿಲ್ಲ ಇವು ಪ್ರತಿಮೆಗಳು. ಇನ್ನೊಮ್ಮೆ ಓದ್ತೇನೆ, ಬೇಂದ್ರೆಯವರು ನಿರ್ಮಿಸಿದ ಪ್ರತಿಮೆಗಳು ಪ್ರತಿಯೊಂದು ಕವಿತೆಯ ಶಿಲ್ಪದ ಮೂಲಭೂತ ಅಂಗಗಳಾಗಿಯೇ ಉದ್ಭವವಾಗಿವೆ. ಪ್ರತಿಮೆಗಳು ಹೆಚ್ಚಿನ ಅಂಶಗಳಾಗದೆ ರಸಾನುಭವದ ಕಾವ್ಯವಿನ್ಯಾಸದ ಅನಿವಾರ್ಯ ಅಂಶಗಳೇ ಆಗಿವೆ. ಅಲ್ಲಿ ಕೃತಕೃತೆಗೆ, ಅಲಂಕಾರಕ್ಕೆ ಅವಕಾಶವೇ ದೊರೆಯದು. ಈ ಪ್ರತಿಮಾ ವಿಧಾನವನ್ನು ಬೇಂದ್ರೆಯವರ ಕಾವ್ಯದ ರೀತಿಯ ತಂತ್ರದ ವಿಧಾನ ವಿಶೇಷವೆಂದು ಸ್ವೀಕರಿಸುವುದಕ್ಕಿಂತ ಹೆಚ್ಚಾಗಿ ಅವುಗಳನ್ನು ಅವರ ಕಾವ್ಯದ ಅಂತಃಸತ್ವದ ಅನಿವಾರ್ಯ ಅಭಿವ್ಯಕ್ತಿಯೆಂದು ಅಂಗೀಕರಿಸಿದರೆ ಅಹ ಯಥಾರ್ಥವಾದ ವಿಮರ್ಶೆಗೆ ಅಪಚಾರ ಮಾಡಿದಂತಾಗುವುದಿಲ್ಲ.
ಅವನ್ನ ಅಂಗೀಕರಿಸಬೇಕು ಅಂತ ಹೇಳ್ತಾರೆ ಅವರು. ಅವ್ರು ಮತ್ತೆ ಹೆಂಗೆ ಮಾಡಬೇಕು ಅಂತ ಹೇಳ್ತಾರೆ. ಬೇಂದ್ರೆಯವರ ಪ್ರತಿಮಾ ವಿ ಸಂವಿಧಾನದಲ್ಲಿ, ಬೇಂದ್ರೆ ಪ್ರತಿಮಾ ಸಂವಿಧಾನದಲ್ಲಿ <laughs> ಎಂಥ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ ನೋಡಿರಿ ನಮ್ಮ ಶೇಷ ನವರತ್ನವರು. ಬೇಂದ್ರೆಯವರ ಪ್ರತಿಮಾ ಸಂವಿಧಾನದಲ್ಲಿ ಅಂತರ್ಗತವಾದ ವಿಷಯಗಳನ್ನು ಅಭ್ಯಾಸಿಗಳಿಗಾಗಿ ಕೆಳಗೆ ವಿಂಗಡಿಸಿ ಅನುಕೂಲವನ್ನುಂಟು ಮಾಡಿಕೊಡಲಾಗಿದೆ. ಪ್ರತಿಮೆಗಳು ಇವುಗಳಲ್ಲಿ ಇಂದ್ರಿಯ ಸಂವೇದ್ಯವಾಗುವ ಅನುಭವ ಪ್ರತಿಮೆಗಳನ್ನು, ಅಂತಃಕರಣ ಸ್ಪರ್ಶಿಯಾದ ಅನುಭಾವ ಪ್ರತಿಮೆಗಳನ್ನು ಸೇರಿಸಿಕೊಳ್ಳಬೇಕು. ಪರ್ಫೆಕ್ಟ್. ಅಲಂಕಾರಗಳು ರೂಪಕ, ಉಪಮೆ ಮುಂತಾದ ಕಾವ್ಯಾಲಂಕಾರಗಳು. ಸಂಕೇತಗಳು ಕಾವ್ಯದ ಗತಿಶೀಲತೆ ಅಥವಾ ಅರ್ಥ ವಿಸ್ತಾರಕ್ಕೆ ಪ್ರಯೋಗಿತವಾಗಿವೆ. ಪ್ರತೀಕಗಳು ಕವಿಯ ವಿಚಾರಗಳನ್ನು ಪ್ರತಿನಿಧಿಸಲು ಇಲ್ಲಿ ಸಂಯೋಜಿತವಾಗಿವೆ. ಒಂದು ಅಪೂರ್ವವಾದ ಮಾರ್ಗದರ್ಶನವನ್ನು ಕೊಡ್ತಾರೆ ಇಲ್ಲಿ. ಈ ಎಲ್ಲ ಪ್ರತಿಮಾ ಸಂವಿಧಾನದ ಅಂಶಗಳು, ಮಾತುಗಳು ನೋಡಿ, ಆ ಶಬ್ದಗಳನ್ನು ನೋಡಿ, ಈ ಎಲ್ಲ ಪ್ರತಿಮಾ ಸಂವಿಧಾನದ ಅಂಶಗಳು ಕವಿಯು ಸಂಯೋಜಿಸಿದ ಶಿಲ್ಪತಂತ್ರದ ವಿಧಾನಗಳೆಂದು ಅರ್ಥೈಸುವುದಕ್ಕಿಂತ ಹೆಚ್ಚಾಗಿ ಕವಿಯ ಅಭಿವ್ಯಕ್ತಿಯ ಸತ್ವದ ಸಾಮರ್ಥ್ಯದ ಅನಿವಾರ್ಯ ಮಾಧ್ಯಮಗಳು ಎಂದು ಅಂಗೀಕೃತವಾದರೆ ಕವಿಯ ಯಥಾರ್ಥ ವಿಮರ್ಶೆಗೆ ಅನ್ಯಾಯ ಮಾಡಿದಂತಾಗುವುದಿಲ್ಲ. ಇಷ್ಟು ಮೂಲ ನಿರ್ಣಯಗಳೊಂದಿಗೆ ಇಲ್ಲಿ ಬೇಂದ್ರೆ ಪ್ರತಿಮಾ ದೃಷ್ಟಿಯ ಒಂದು ಸ್ಥೂಲ ನೋಟವನ್ನು ಒದಗಿಸಲು ಸಾತ್ವಿಕ ಪ್ರಯತ್ನ ಮಾಡಲಾಗಿದೆ ಎಂದು ಮಾತ್ರ ಹೇಳಬಹುದು ಅಂತ ಬರ್ಕೋತಾರೆ ಅವರು. ಅಂದರೆ ಈ ಪ್ರಕರಣದ ಕೊನೆಯ ಹಂತಕ್ಕೆ, ಕೊನೆಯ ಇದಕ್ಕೆ ಬಂದಿದ್ದೀವಿ. ಏನು ಹೇಳ್ತಾರೆ ಅಂದ್ರೆ ಈ ಪು ಈ ವಿಷಯವಾಗಿ, ಯಾವ ವಿಷಯವಾಗಿ? ಬೇಂದ್ರೆ ಕಾವ್ಯದ ಪ್ರತಿಮಾ ಸೃಷ್ಟಿ ವಿಷಯವಾಗಿ ಬೃಹತ್ ಗ್ರಂಥವನ್ನು ಸಹ ರಚಿಸಬಹುದು. ಅಷ್ಟೊಂದು ಅದ್ಭುತವಾದಂಥ ವಿಷಯ ಇದು ಅಂತ ತಿಳಿಸಿದಂಗೆ ಆಗ್ತದೆ ನಮಗೆ. ಆ ಅರ್ಥದಲ್ಲಿ ಇದೊಂದು ಪೂರಕ ಭೂಮಿಕೆಯಾದೀತು ಎನ್ನುವುದಷ್ಟೇ ಪ್ರಸ್ತುತ ಲೇಖನದ ಸದಾಶಯವಾಗಿದೆ. ಎಷ್ಟೊಂದು ಅದ್ಭುತವಾದ ನಿವೇದನೆ ಇದೆ ನೋಡಿ. ಇನ್ನೊಮ್ಮೆ ಓದ್ತೇನೆ. ಏನಪ್ಪ ಅಂತಂದ್ರೆ ದೊಡ್ಡ ಗ್ರಂಥವನ್ನು ಬರೆಯಬಹುದು ಬೇಂದ್ರೆ ಕಾವ್ಯದ ಪ್ರತಿಮಾ ಸೃಷ್ಟಿ ಕುರಿತು. ಆದರೆ ಈ ಲೇಖನ ಇದೊಂದು ಕೇವಲ ಪೂರಕ ಭೂಮಿಕೆ ಪೂರಕ ಭೂಮಿಕೆಯಾದೀತು ಎನ್ನುವುದಷ್ಟೇ ಪ್ರಸ್ತುತ ಲೇಖನದ ಸದಾಶಯವಾಗಿದೆ. ಶ್ರೀ ಶೇಷ ನವರತ್ನರವರೇ, ಒಂದು ಅದ್ಭುತವಾದ ಬರಹವನ್ನು ಬರೆದು ಇರಿಸಿದ್ದೀರಿ. ಬೇಂದ್ರೆಯವರ ಕವನಗಳ ಒಂದು ಆಳವಾದ ಅಧ್ಯಯನ, ಆ ಪ್ರತಿಮಾಲೋಕದ ಅಧ್ಯಯನಕ್ಕೆ ನಾವು ಒಳಗೆ ಹೋಗಬೇಕಂದ್ರೆ ಯಾವ ರೀತಿ ಹೋಗಬೇಕು, ಯಾವ ರೀತಿ ಅರ್ಥೈಸಿಕೊಳ್ಳಬೇಕು, ಯಾವ ರೀತಿ ಹಾಡಬೇಕು, ಯಾವ ರೀತಿ ಅವುಗಳನ್ನು ಆಸ್ವಾದಿಸಬೇಕು ಎಂಬುದನ್ನು ಅದ್ಭುತವಾಗಿ ನಿವೇದಿಸಿಕೊಟ್ಟಿದ್ದೀರಿ ಈ ಇಪ್ಪತ್ತು ಪುಟಗಳಲ್ಲಿ. ನಿಮಗೆ ಅಭಿನಂದನೆ. ತತ್ವಜ್ಞರು, ತತ್ವಶಾಸ್ತ್ರಜ್ಞರು, ವೇದ ಉಪನಿಷತ್ತುಗಳ ವಿದ್ವಾಂಸರು ಆದಂಥ ಶ್ರೀ ಶೇಷ ನವರತ್ನರಿಗೆ ನಮಸ್ಕಾರ, ನಮಸ್ಕಾರ.